ಹುಡುಕ್ ಹುಡುಕೆಂದು ಕಡರ ಬಸದಿಂದ ಬಂದಂತ ದೊರೆಯನ್ನು ದಾರೆಂದು ಕೇಳಿದ ದೇವ, ಎದ್ದು ಬಂದು ಹೇಳಪ್ಪ ಕಾಕಬಾಳದ ಮಾವ.
ಮಾನವ
ದೇವ,
ಹುಡುಕೆಂಬ ಸಿಂಹ ತನಿಗೆ ದಪ್ಪಡಲೆಂದು ಪಡವೆ ಬಿಡದ ಮಾಡಿ ಮಾತನಾಡುತ್ತ ಮಾನವ ನೀನು ನೋಡು.
ಓ ದೇವ, ನಾವು ದಾರೆಂದರೆ ಬಾಣ ಹಿಂದಕ್ ಬಿಡ್ರ ಮರ, ಹಿಂದಕ್ ಬಿಟ್ರು ಕೂಡ ಡೆಮ್ ಅಂತ ಮರ. ಯಾವಾಗ ಇಲ್ಲ ನೋಡಿ, ಎಲ್ಲಾರ್ಗ ತಲೆ ಮೇಲೆ ಸರ್ಗ ಕೆಮ್ಮು ಮಾಡಿದ್ರಿ. ಇವಾಗ ಸ್ವಲ್ಪ ಹಿಂದಕ್ ಬಿಡ್ರ, ಡಮ್ಮ ಕಲಂತವ. ಹಟ್ಟದ ಮೇಲೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ದಿಟ್ಟ ಸಾರಥಿ ಎನ್ನುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಸಾರಥಿಯನ್ನು ನಾಮಾಂಕಿತವೇನೆಂದರೆ ಚಂಡ ಪ್ರಚಂಡ ಬುಧಬಲ ದಂಡ ಕಂಡನ ಧರಳರಾದ ಬಂಡರ ಮಂಡಗಳನ್ನು ಹೊಡೆಯುವ ಕಂಡ ಬೇರನ್ನ ಬಡಿದ ಭುವನದಲ್ಲಿ ಹಂಡ ಪಿಂಡ ಬ್ರಹ್ಮಾಂಡಗಳನ್ನು ಒಡಗೂಡಿದ ತ್ರಿಮೂರ್ತಿಗಳಲ್ಲಿ ಪ್ರೇಕ್ಷಿತನಾದ ಅಷ್ಟದಿಕ್ಪಾಲಕರಲ್ಲಿ ಶ್ರೇಷ್ಠನಾದ ಶ್ರೀಮನ್ನಾರಾಯಣ ಬಲ ಹಸ್ತದಲ್ಲಿ ಬೆಳೆಯುವ ಎಂಬ ಜಾನ ಎಂದಿಗೆ ಹೆದರಾಗಿ ಬಂದರ ಹಲವರ ಉಂಡಗಳನ್ನು ಚೆಂಡಾಡುವ ಕಥನ ಪ್ರವೀಣ ಈ ಧೀರನಿಗೆ ಸರಿಸಮರವಿಲ್ಲವೆಂದು
ಏನು ದೇವ? ವೀರ ಸುದರ್ಶನ ಮಹಾರಾಜರು ನೀವಾದರೆ ಬಂಗಾರದಿಂದ ಕಂಗೊಳಿಸುವ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ಸರಿಯೇ? ಮೊದಲು ಇಲ್ಲಿ ಮುಂದೆ ನಿಂತ್ಕೊಂಡವ್ರ ಪ್ಯಾಂಟ್ ಹರಿಯೇ.
ಒಳ್ಳೆಯ ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ
ಭೂಪತಿ, ಏನು ದೇವ?
ದುಷ್ಟರನ್ನು ನಷ್ಟಗೊಳಿಸಿ ಶ್ರೇಷ್ಠರನ್ನು ರಕ್ಷಿಸುವ ಹಲವರ ಮೈಮನಾದ ಶ್ರೀಮನ್ ಮಹಾವಿಷ್ಣು ನಿನ್ನೆ ದಿನ ಎನ್ನ ಧಿಕ್ಕರ್ ದೇವರಿಗೆ ಬಾಧೆಯನ್ನು ಕೊಟ್ಟ
ಹ
ಶಕ್ತಿಸೋಣ ಪ್ರಚೋದನ ಎಂಬ ಧನುಜರೊಳ ಯುದ್ಧಕ್ಕೆ ಹೋಗಿ ಹಾ ಮೂರ್ಖರಿಗೆ ಜೀವಿಗಳಾದವರಿಂದ ಮರಣ ಬಾರದಂತೆ ಹಾ ಪರಮೇಶ್ವರನು ವರವನ್ನು ಕೊಟ್ಟಿರಾದ ಕಾರಣ ಶ್ರೀಹರಿ ಇದಂತಿಳಿದು ಸೋಲವನ್ನು ಬಯಸಿ ಹಿಂದಿರುಗಿ ಬಂದಿರುವನು.
ಹ
ಅದೇ ಚಿಂತೆಯಲ್ಲಿ ಮಗ್ನನಾಗಿರುವನು.
ಹ
ಸಾರಥ, ಆದ ಕಾರಣ ಮಹಾಮಹಿಮನಿಗೆ ಇದರ ಮರ್ಮವನ್ನು ಹೇಳ.
ಭೂಪತಿ, ಹ
ಯುದ್ಧಕ್ಕೆ ಹೋಗಿ ಜೀವವಿಲ್ಲದ ನಾನು ಹಾ ಕುಳ್ಳರನ್ನು ಸಂಭರಿಸಿ ಶ್ರೀಹರಿ ಕೃಪೆಗೆ ಪಾತ್ರನಾಗಬೇಕೆಂದು ಭರಣವಾಯಿತು ಕಂಡಿಯ ಸಾರಥಿ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ, ಜಾಗ್ರತೆ.
ಕುಡಿತೀನಿ ತಿಪ್ಪಯ್ಯ ಇವರು ಸುದರ್ಶನ ಪಾತ್ರ ಮಾಡಂತಾರೆ ಬೆಂಗಳೂರು ಬಹುಮಾನ ಪ್ರಕಾರ ಮಾಡಿರ್ತಾರೆ.
ರಕ್ಕಸರ ಸಮೂಹವೆಂಬ ಇಪ್ಪಿನಾಂತರಕ್ಕೆ ಪಾವಗಸ್ತ ರೂಪನಾದ ರಕ್ಕಸಾಂತನೇ, ನೀನು ಈ ರೀತಿ ಚಿಂತೆಯ ಮಾಡುವುದು ಬಿಡು ಬಿಡು ಬೇಗನೆ. ಆಹೋ ನಾರಾಯಣ,
ಏನು ಸುದರ್ಶನ?
ಉಂಡಗಳ ಮೂರ್ಖರ ಉಂಡಗಳ ನಿಮ್ಮ ಆಜ್ಞೆಯಿಂದ ಚಂಡಾಡಿ ಪಾಪರೇ ಹತ್ತಳ ವಿತ್ತಳ ಸುತ್ತಳ ರಸ ತಳಂಗಳ ಭೇದಿಸಿ ನಿಮ್ಮ ಆಜ್ಞೆಯೆಂಬ ಆಲಿಸಿ ಕೀರ್ತಿ ಎಂಬ ನೀವೇ.
ಹಾ ಸುದರ್ಶನ,
ಅಹೋ ದೇವಾ, ಆದರೆ ಇಲ್ಲಿಯವರೆಗೆ ನನಗೆ ಸೋಲೆಂಬುವುದು ಕನಸಿನಲ್ಲೂ ಕಂಡವನಲ್ಲ.
ಅದು ಹೌದು.
ಇಂದಿನ ದಿನ ಬಳಿರಿ ಆ ಕುಳ್ಳರಾದ ಶಕ್ತಿಸುತನ ಪ್ರಚೋದನೆ ನಮ್ಮ ಧನಜರ ಯುದ್ಧಕ್ಕೆ ಹೋಗಿ ಆ ಮೂರ್ಖರಿಗೆ ಜೀವಿಗಳಾದವರಿಂದ ಮರಣ ಬಾರದಂತೆ ಆ ಪರಮೇಶ್ವರನ ವರವನ್ನು ಕೊಟ್ಟಿರುವಾದ ಕಾರಣ ಶ್ರೀಹರಿ ಇದಂ ತಿಳಿದು ಸೋರನ ಭೇಟಿ ಹಿಂದಿರುಗಿ ಬಂದಿರುವನು. ಈಗ ಅದೇ ಚಿಂತೆಯಲ್ಲಿ ಮಗ್ನರಾಗಿರುವುದು. ನಿಮಗೆ ಸೋಲಾಯಿತು. ಅಹೋ ಸ್ವಾಮಿ, ಅದು ಹೇಗೆಂದರೆ
ಅದು ಹೇಗೆ ಸುದರ್ಶನ?
ಹಳದಿ ಹದಮರಿಗೆ ಶಿವನ ಜೀವಿಗಳಿಂದ ಮರಣ ಬಾರದಂತೆ ಹಾ ಪರಮೇಶ್ವರನ ವರವನ್ನು ಕೊಟ್ಟಿರುವಾದ ಕಾರಣ ಇಂಥ ಪರಿಭವ ಆಯ್ತು.
ಹೌದೇನು ಸುದರ್ಶನ?
ಇಂದಿನ ದಿನ ಓರ್ವನಿಗೆ ಮೇಳಮಂ ಕೊಟ್ಟರೆ
ವೇಳಮಂ ಕೊಟ್ಟರೆ
ತಕ್ಷಣ ಹೋಗಿ ಆ ಮೂರ್ಖರ ಸಿರಂಗಳ ಮರೆದು ತಂದು ಜಯಶಾಲಿಯಾಗಿ ಜಯಶ್ರೀ ಪಟ್ಟವನ್ನು ಕಟ್ಟದಿದ್ದರೆ
ಕಟ್ಟದಿದ್ದರೆ
ನಾನು ನಿನ್ನ ಆಜ್ಞಾಧಾರಕ, ನಿನ್ನ ಬಲವಾದ ಆಯುಧವೆನಿಸಿಕೊಂಡ ಸಾರ್ಥಕವೇನೋ? ಜಾಗ್ರತೆಯಿಂದ ನನಗೆ ನಿಯಮವನ್ನು ಕೊಟ್ಟುಕೊಡು ಲಕ್ಷ್ಮೀರಮಣ. ಮೂರ್ಖರ ಸಿರಂಗಳ ಮರೆದು ತಂದು ನಿಮ್ಮ ಪಾದ ಮುಂದೆ ಮುಂದೆ ಒಪ್ಪಿಸುವ ದೇವ ದಿವ್ಯ ಪ್ರಭಾವ.
ಎಲೈ ಚತುರಮತಿಯುತನಾದ ಸುದರ್ಶನ, ನಾನು ಮೆಚ್ಚಿದನು ನಿನ್ನ ಶೂರತನ. ಆದರೆ ಆ ಬಲ್ಲಿದ ಧನಂಜಯರು ನೀನು ಓರ್ವನೇ ಹೇಗೆ ಯುದ್ಧವಂ ಮಾಡಿ ಜಯವಂ ಸಾಧಿಸುವೆ? ಆದ ಕಾರಣ ನಾನು ಆಲೋಚನೆಯನ್ನು ಮಾಡುತ್ತಿರುವೆನು. ಆ ರಕ್ಕಸರು ಮಹಾಬಲ್ಯದವರು, ಶಿವನವರ ಪ್ರಸಾದಕರು. ಇಂಥವರನ್ನು ನಾನಿಲ್ಲದೆ ನೀನು ಓರ್ವನೇ ಹೇಗೆ ಜಯಿಸಿ ಬರುವೆ ಸುದರ್ಶನ? ಮಾಡಿ ನೋಡು ನೀ ಆಲೋಚನ.
ಹಿರಣ್ಯ ಕಶ್ಯಪನನ್ನು ತಿಳಿದ ಲಕ್ಷ್ಮೀಪತಿ ಬಿಡು ಬಿಡು ನಿನ್ನ ಮನಸ್ಸಿನ ಪ್ರಾಂತ್ಯ. ಓ ನಾರಾಯಣ
ಸುದರ್ಶನ,
ಹುಲಿ ಗುಡಿಕೆಂಬ ನಿನ್ನ ಹಾರ್ಪಡದಂತೆ ಹಾರ್ಪಡಿಸುತ್ತಾ ಹೋಗಿ ಪುಂಡರಾದ ಲೋಹಾವತಿ ಬಂಡರ ಸಿರಂಗಳನ್ನು ಕತ್ತರಿಸಿ ಹೇ ನಿಮ್ಮ ಪಾದ ಪುಂಡರಿಗೆ ಹರ್ಪಿಸಿದರೆ
ಅರ್ಪಿಸಿದುತ್ತಡೆ
ನಾನಿನ್ನ ಆಯ್ದ ಸಾರ್ಥಕವೇನ? ಹೌದು ನಾರಾಯಣ.
ಸುದರ್ಶನ.
ಗ್ರಹ ಮಂಡಲವನ್ನೇ ನೀಡಬಗರಿ ಅಂತ ಹಾಡಿಸುವ ಭುಜಬಲ ತ್ರಾಣವುಳ್ಳವನಿಗೆ ಭಯ ಉಂಟಾಗುವುದೇ? ಓ ನಾರಾಯಣ.
ಸುದರ್ಶನ.
ಈ ಕ್ಷಣ ಹೋಗಿ ಆ ಮೂರ್ಖರ ಶಿರಂಗಳ ಮರದು ತಂದು ನಿಮ್ಮ ಪಾದ ಮುಂದೆ ಇಡುವ ದೇವ ಶಿವಪ್ರಭಾವ.
ಜಗದು ಬೆಳಗಲಿ ನಿನ್ನಯ ನಾಮವ ಇದು ಇದು ಸುದರ್ಶನ ನೇಮವ. ಮಿಕ್ಕಿದ ಸುರರು ಅಜರ ಅವರು, ಮಿಕ್ಕಿದ ಸುರರು ಜಗದೊಳಗವರು, ಶಕ್ತಿ ಸುಧನ ಪ್ರಚೋದನ ಎಂಬರು, ಶಕ್ತಿ ಸುಧನ ಪ್ರಚೋದನ ಎಂಬರು, ಜಯಿಸಿಯವರನು ಒಡಕೇತಿಯನು, ಜಯಿಸಿಯವರನು ಒಡಕೇತಿಯನು, ಇದೇ ಇದೇ ಸುದರ್ಶನ ನೇಮವ, ಇದೇ ಸುದರ್ಶನ ನೇಮವ, ಇದು ಸುದರ್ಶನ, ಇದು ಇದು ಸುದರ್ಶನ, ಇದು ಇದು ಸುದರ್ಶನ ನೇಮವ. ಹರ ಸುದರ್ಶನ, ನಾನು ಬಲ್ಲೆನು ನಿನ್ನ ಸೂರತನ. ಆದರೆ ಈಗ ನಿನ್ನ ವಿನಂ ಕಾರ್ಯಗಳನ್ನು ಮಾಡಿ ನನ್ನ ಎಲ್ಲ ಮಾನ ಅಭಿಮಾನವನ್ನು ರಕ್ಷಿಸುವರು ಯಾರೂ ಇಲ್ಲ.
ಹ ಹ
ಆ ಕೂಳರಿಗೆ ಮನುಜ ಮಾತ್ರದವರಿಂದ ಮರಣವಿಲ್ಲ. ಜಯಶಾಲಿಯಾಗಿ ಬಾ ಎಂದು ಆಶೀರ್ವಾದವನ್ನು ಮಾಡಿರುವೆ.
ಹ
ಈ ಕ್ಷಣವೇ ಹೋಗು ಸಮರಕ್ಕೆ, ಆ ಮನಂಬರನನ್ನು ಸೇರಿಸು ಯಮಪುರಕ್ಕೆ, ನಿನ್ನ ಪ್ರತಾಪವನ್ನು ತಿಳಿಸು ಈ ಮೂರು ಜಗಕ್ಕೆ. ಹೋಗಿ ಬಾ ಸುದರ್ಶನ, ತಡಮಾಡದೆ ಹೋಗಿ ಈ ಕ್ಷಣ.
ನಿನ್ನ ಇಷ್ಟದಂತಾಗಲಿ ನಾರಾಯಣ.
ಶಕ್ತಿ ಸುಧನ ಪ್ರಸುಧ ರೆಡಿಯಾಗಿರ್ಬೇಕು. ಶಕ್ತಿ ಸುಧನ ಪ್ರಸುಧ ರೆಡಿಯಾಗಿರ್ಬೇಕು.
ನಮೋ ನಮೋ ಜನನಿ ಶ್ರೀ ಲೋಕ ಪಾವನಿ.
ಆಯುಷ್ಮಾನ ವಸ್ತು ಮೇಲೆ ಕೇಳು ಕುಮಾರ.
ಅಹೋ ಜಗದ ಜನನಿ ಶ್ರೀ ಲೋಕ ಪಾವನಿ, ಜಗದೊಡೆಯನಾದ ಶ್ರೀಹರಿ ಸೋಲಿಗೆ ಕಾರಣನಾದವರ ಭರಿಗೆ ಲೋಹಾವತಿ ರಕ್ಕಸನಾದ ಶಕ್ತಿ ಸುತನ ಪ್ರಚೋದನ ಎಂಬ ಬಂಡ ಸಂಭರಿಸಿ ಬರುವ ನಿಯಮವನ್ನು ಕೊಡು ಕೊಡು ಮಾತೆ ಜಗದ್ವಿತಾರ್ಥಿಗಳಿಗೆ.
ಕಂದ. ಕನ್ನರಾಮ ಸುದರ್ಶನ, ಹೇಳುವನ ಕೇಳೋ.
ಮಯ, ಅದೇನ್ ಚೆನ್ನಾಗಿ ಮಯ.
ಇವಾಗ ಬೇಸ್ ಮಾಡ, ಬೇಸ್ ಮಾಡಿ ವಿಡಿಯೋ ಹೈಲೈಟ್ ಐತೆ, ಹೈಲೈಟ್ ಐತೆ ವಿಡಿಯೋ.
ಮಗನೇ ಮಗನೇ
ಏ, ಹಂಗ್ ಮಾಡಬಾರ್ದು.
ಕಂದ,
ಮಯ, ಅದೇನ್ ಚೆನ್ನಾಗಿ ಮಯ.
ಕೇಳು.